ನಮಸ್ಕಾರ. ಇವತ್ತು ನಾವು ಒಂದು ಆ, ವಿಚಿತ್ರವಾದ ಒಂಥರ ಕಾಡುವ ಅನುಭವದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಹತ್ರ ಇರೋದು ರಾತ್ರಿಯ ಹಾದಿ ಅನ್ನೋ ಒಂದು ಕನ್ನಡ ಕಥೆಯ ಕೆಲವು ಭಾಗಗಳು. ಇದು ನಗರದಿಂದ ದೂರ ಒಂದು ಕಾಡುದಾರಿಯಲ್ಲಿ ಜೋರು ಮಳೆ ಬರ್ತಿದ್ದ ರಾತ್ರಿ ನಡೆದ ಘಟನೆ. ಒಬ್ಬ ಟ್ಯಾಕ್ಸಿ ಚಾಲಕನಿಗೆ ಆಗಿದ್ದು.
ಹೌದು, ಈ ಕಥೆ ಶುರುವಾಗೋದೇ ಒಂದು ಆಮ್, ನಿರ್ಜನವಾದ ಹಳೆ ಬಸ್ ನಿಲ್ದಾಣದಲ್ಲಿ. ಅದಕ್ಕೆ ಸ್ಥಳೀಯರು ನಿಶ್ಶಬ್ದ ಕಲ್ಲು ಅಂತ ಕರೀತಾರಂತೆ. ಆ ಹೆಸರೇ ಒಂಥರ ಇದೆ ಅಲ್ವಾ?
ಹೌದು, ಕೇಳೋಕೆ ಒಂಥರ. ಸರಿ, ಕಥೆ ಪ್ರಕಾರ ರಾತ್ರಿ ಸುಮಾರು ಒಂದು ಗಂಟೆ ಸಮಯ. ರವಿ ಅನ್ನೋ ಟ್ಯಾಕ್ಸಿ ಚಾಲಕ ಶಾರ್ಟ್ಕಟ್ ಅಂತ ಆ ದಾರಿಯಲ್ಲಿ ಹೋಗ್ತಿದ್ದಾನೆ.
ಹ್ಮ್ ಆಗಂತೂ ಪೂರ್ತಿ ದಟ್ಟ ಮಂಜು, ಜೋರು ಮಳೆ ಬೇರೆ. ಆ ಬಸ್ ನಿಲ್ದಾಣದ ಕತ್ಲಲ್ಲಿ ಒಬ್ಬ ಹುಡುಗಿ ಬಿಳಿ ಶಾಲು ಹೊದ್ಕೊಂಡು ಲಿಫ್ಟ್ ಕೇಳ್ತಾಳೆ.
ವಿಚಿತ್ರ ಅಂದ್ರೆ ಅವಳ ಧ್ವನಿ ತುಂಬಾ ಸಣ್ಣದಾಗಿ ಯಾರೋ ನಿದ್ರೆಯಲ್ಲಿ ಮಾತಾಡದ ಹಾಗೆ ಇತ್ತಂತೆ. ರವಿಗೂ ಆಶ್ಚರ್ಯ ಆಗತ್ತೆ, ಈ ಜಾಗದಲ್ಲಿ ಈ ರಾತ್ರಿ ಹೊತ್ತಲ್ಲಿ ಒಬ್ಬಂಟಿ ಹುಡುಗಿನಾ ಅಂತ.
ಸರಿ, ಆಕೆ ಕಾರ್ ಹತ್ತದ ಮೇಲೇನೆ ನೋಡಿ ರವಿಯ ಅನುಮಾನ ಇನ್ನ ಜಾಸ್ತಿ ಆಗತ್ತೆ. ಕಾರಿನ ಎಸಿ ಆಫ್ ಇದ್ರೂ ಸಹ ಒಳಗೆ ಇದ್ದಕ್ಕಿದ್ದ ಹಾಗೆ ವಿಪರೀತ ಚಳಿ ಶುರುವಾಗತ್ತಂತೆ.
ಓ, ಅಂದ್ರೆ ಹೊರಗಿನ ವಾತಾವರಣದ ತಂಪು ಅಲ್ಲ ಅದು.
ಅಲ್ಲ, ಅದಕ್ಕಿಂತ ವಿಭಿನ್ನವಾದ ಒಂಥರ ಕೊರೆಯೋ ಚಳಿ. ಅಷ್ಟೇ ಅಲ್ಲ, ಇದು ಇನ್ನೂ ವಿಚಿತ್ರ. ಹಿಂದಿನ ಕನ್ನಡಿಯಲ್ಲಿ ನೋಡಿದ್ರೆ ಆ ಹುಡುಗಿಯ ಪ್ರತಿಬಿಂಬ ಕಾಣ್ತಾನೆ ಇರ್ಲಿಲ್ವಂತೆ.
ಹೌದಾ? ಅಯ್ಯೋ, ಇದು ಇದು ಸೀರಿಯಸ್ ಆಗಿದೆ. ಇದು ಬಹುಶಃ ಮೊದಲ ಸ್ಪಷ್ಟ ಸೂಚನೆ ಅಲ್ವಾ ಅಲೌಕಿಕ ಅನ್ನೋದಕ್ಕೆ?
ಖಂಡಿತ, ಕಥೆಯಲ್ ಬರೋ ಮೊದಲ ಸ್ಪಷ್ಟ ಸೂಚನೆನೇ ಅದು.
ಆಮೇಲೆ ಆಕೆ ಹೋಗ್ಬೇಕಾದ ಜಾಗ ಯಾವುದು ಅಂತ ಕೇಳಿದಾಗ ರವಿಗಿನ್ನೂ ಶಾಕ್ ಆಗತ್ತೆ. ಶ್ಮಶಾನದ ಪಕ್ಕದಲ್ಲಿರೋ ದಾರಿಯಂತೆ.
ಅಪ್ಪಾ!
ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕಾರಿನ ರೇಡಿಯೋದಲ್ಲಿ ಒಂಥರ ವಿಚಿತ್ರ ಶಬ್ದ ಶುರುವಾಗುತ್ತೆ. ನನ್ನನ್ನು ಮನೆಗೆ ತಗೊಂಡು, ಈ ತರಹ ತುಂಡು ತುಂಡಾಗಿ ಯಾರೋ ಹೇಳ್ದ ಹಾಗೆ.
ರೇಡಿಯೋದಿಂದನಾ?
ಅದೇನೆ, ರವಿ ರೇಡಿಯೋ ಆಫ್ ಮಾಡಿದ್ರೂ ಆ ಧ್ವನಿ ಹಿಂಬದಿ ಸೀಟ್ನಿಂದಲೇ ಬರ್ತಾ ಇರೋ ಥರ ಅನ್ಸುತ್ತೆ.
ಓ, ಅಂದ್ರೆ ಮೊದಲು ಹೊರಗಿನ ಸಮಸ್ಯೆ ಈಗ ಕಾರಿನ ಒಳಗೆ ನೇರವಾಗಿ ಆಕೆಯ ಜೊತೆಯಲ್ಲೇ ಬಂದ ಹಾಗಾಯ್ತು. ಆಮೇಲೆ ಇನ್ನೊಂದು ಭಯಾನಕವಾದ ವಿವರ ಇದೆ. ಮಿಂಚು ಹೊಳೆದಾಗ ಆಕೆಯ ಕಣ್ಣುಗಳು ಸಂಪೂರ್ಣ ಕಪ್ಪಾಗಿ ಕಾಣಿಸುತ್ತವಂತೆ.
ಹೌದು.
ಅಂದ್ರೆ ಬಿಳಿ ಗುಡ್ಡೆನೇ ಇರ್ಲಿಲ್ಲ.
ಅಯ್ಯೋ ದೇವ್ರೇ, ಇದು ನಿಜವಾಗ್ಲೂ ಭಯ ಹುಟ್ಟಿಸುತ್ತೆ. ಅಮಾನುಷ ಅನ್ನೋದಕ್ಕೆ ಸಂಕೇತ ಇದು.
ಹೌದು ಹೌದು.
ಸರಿ, ಶ್ಮಶಾನ ಹತ್ರ ಬಂದಾಗ ಅವಳು ಇಳಿತೀನಿ ಅಂತಾಳೆ. ಆಗ ಮತ್ತೆ ಮಿಂಚು ಹೊಳೆಯುತ್ತೆ. ಆ ಬೆಳಕಲ್ಲಿ ರವಿಯಲ್ಲಿ ಪಕ್ಕದಲ್ಲೇ ಇದ್ದ ಒಂದು ಸಮಾಧಿ ಕಲ್ಲನ್ನು ನೋಡ್ತಾನೆ. ಅದರ ಮೇಲೆ ಹೆಸರು.
ಏನು ಅಂತ?
ಅಂಜಲಿ, ಇಪ್ಪತ್ತೈದು, ಅಪಘಾತ, ಆ ದಿನದ ರಾತ್ರಿ ಬಸ್ ನಿಲ್ದಾಣದ ಬಳಿ ಅಂತ ಬರ್ದಿರುತ್ತೆ.
ಓ ಮೈ ಗಾಡ್! ಆಗ ರವಿಗೆಲ್ಲ ಅರ್ಥ ಆಗಿರುತ್ತೆ.
ಹೌದು, ಜೊತೆಗೆ ಅವಳು ಇಳಿದು ನಿಂತಾಗ ನೆಲದ ಮೇಲೆ ಅವಳ ನೆರಳೇ ಬೀಳ್ತಾ ಇರ್ಲಿಲ್ವಂತೆ.
ಇದು ಮತ್ತೊಂದು ದೃಢೀಕರಣ. ಅವಳು ಯಾರು, ಯಾಕೆ ಅಲ್ಲಿದ್ಲು ಅನ್ನೋದಕ್ಕೆ ಉತ್ತರ ಸಿಕ್ಕ ಹಾಗೆ. ಆದ್ರೆ ಈ ಉತ್ತರ ಸಮಾಧಾನಕ್ಕಿಂತ ಹೆಚ್ಚು ಭಯ ತರುತ್ತೆ ಅಲ್ವಾ?
ಖಂಡಿತವಾಗಿ. ಅವಳು ಸ್ಮಶಾನದ ಗೇಟ್ ಕಡೆಗೆ ನಡೆದು ಹೋಗಿ ಮಾಯವಾದ ಮೇಲೆ ರವಿ ಹಿಂಬದಿ ಸೀಟ್ ನೋಡ್ತಾನೆ. ಅಲ್ಲಿ ಅವಳು ಹೊದ್ದಿದ್ದ ಶಾಲು ಬಿದ್ದಿರುತ್ತೆ, ಒದ್ದಿಯಾಗಿ ತಣ್ಣಗೆ.
ಆ ಶಾಲು ಭೌತಿಕವಾಗಿ ಅಲ್ಲೇ ಉಳಿದುಕೊಂಡಿತ್ತಾ?
ಹೌದು, ಅದನ್ನು ಮುಟ್ಟಿದ ತಕ್ಷಣ ಕಾರಿನಲ್ಲಿ ಎಲ್ಲಾ ಗಾಜುಗಳ ಮೇಲೆ ಒಳಗಿನಿಂದ ಕೆಂಪು ಲಿಪ್ಸ್ಟಿಕ್ನಲ್ಲಿ ಬರೆದ ಹಾಗೆ ಅಕ್ಷರಗಳು ಮೂಡ್ತಾವಂತೆ.
ಏನು ಅಂತ?
ನನ್ನನ್ನು ಮನೆಗೆ ತಂದುಕೊಟ್ಟಿರಿ, ಈಗ ನೀವು ಮರಳಿ ಹೋಗಿ.
ಓ, ಇದು ಧನ್ಯವಾದನಾ ಅಥವಾ ಎಚ್ಚರಿಕೆನಾ? ಒಂಥರ ವಿಚಿತ್ರ ಸಂದೇಶ. ಆ ಶಾಲು ಆಕೆಗೂ ಈ ಲೋಕಕ್ಕೂ ಇದ್ದವನ್ನು ಕೊಂಡಿ ತರಹ ಇರ್ಬೋದು. ಆ ಲಿಪ್ಸ್ಟಿಕ್ ಅವಳ ಹಿಂದಿನ ಜೀವನದ ಕುರುಹು ಇರಬಹುದು.
ಇರ್ಬೋದು. ಆ ಅಕ್ಷರಗಳು ಕೂಡ ಹಾಗೆ ಮೂಡಿ ಹಾಗೆ ಮಾಯವಾಗ್ತಾವಂತೆ.
ಅವಳ ಇರುವಿಕೆಯಷ್ಟೇ ಅಸ್ಥಿರ ಅದು ಕೂಡ.
ಹ್ಮ್ ಮುಂದೆ ಹೈವೇ ಸೇರಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಸಿದಾಗ ಅಲ್ಲಿ ಒಬ್ಬ ವಯಸ್ಸಾದವ್ರು ಸಿಗ್ತಾರೆ. ಅವರು ರವಿಯ ಗಾಡಿ ನೋಡಿ ಆ ಕಾಡು ದಾರಿ ಬಗ್ಗೆ ಎಚ್ಚರಿಸ್ತಾರೆ. ಅಂಜಲಿಯ ಪೂರ್ತಿ ಕತೆ ಹೇಳ್ತಾರೆ.
ಓ, ಅವಳ ಹಿನ್ನೆಲೆ ಏನು?
ಅವಳು ಮದುವೆ ದಿನದ ಮುಂಜಾನೆ ಕಾಣೆಯಾಗಿ ಆಮೇಲೆ ಶ್ಮಶಾನದ ಹತ್ರ ಇದ್ದ ಒಂದು ಬಾವಿಯಲ್ಲಿ ಶವವಾಗಿ ಸಿಕ್ಕ ಹುಡುಗಿಯಂತೆ.
ಅಯ್ಯೋ ಪಾಪ.
ಮುಖ್ಯವಾಗಿ ಅವರುದ್ದ ಹೇಳೋದೇನು ಅಂದ್ರೆ, ಅಕಸ್ಮಾತ್ ಅವಳ ಶಾಲು ಯಾರಾದರೂ ತಗೊಂಡ್ರೆ ಅದನ್ನ ಮರಳಿ ತಂದು ಅದೇ ಜಾಗದಲ್ಲಿ ಇಡಬೇಕು, ಇಲ್ಲಾಂದ್ರೆ ಅಪಾಯ ಅಂತ.
ಆಗ ರವಿಯ ಜೇಬಲ್ಲಿ ಆ ಶಾಲು.
ಹೌದು, ಆ ತಣ್ಣನೆಯ ಒದ್ದೆ ಶಾಲು.
ನೋಡಿ, ಈ ವೃದ್ಧನ ಪಾತ್ರ ಕಥೆಗೆ ಇನ್ನೊಂದು ಆಯಾಮ ಕೊಡುತ್ತೆ. ರವಿಯ ಅನುಭವ ಬರೀ ಭ್ರಮೆ ಅಲ್ಲ, ಅದಕ್ಕೆ ಒಂದು ಸ್ಥಳೀಯ ನಂಬಿಕೆಯ ಜಾನಪದದ ಹಿನ್ನೆಲೆ ಇದೆ ಅಂತ ಗೊತ್ತಾಗುತ್ತೆ. ಆ ಶಾಲನ್ನ ವಾಪಸ್ ಕೊಡ್ಲೇಬೇಕು ಅನ್ನೋದು ಒಂಥರ ಕರ್ಮ ಸಿದ್ಧಾಂತ ಇದ್ದಾಗೆ ಅಲ್ವಾ?
ನಿಜ. ಮರುದಿನ ರಾತ್ರಿ ಅದೇ ಸಮಯಕ್ಕೆ ರವಿ ಹ್ಮ್ ಭಯದಿಂದಲೇ ವಾಪಸ್ ಆ ಶ್ಮಶಾನದ ಹತ್ರ ಹೋಗ್ತಾನೆ. ಗೇಟ್ನ ಪಕ್ಕದಲ್ಲಿ ಆ ಶಾಲನ್ನು ಇಟ್ಟು ಬೇಗ ವಾಪಸ್ ಬರ್ತಾನೆ.
ಆಗೇನಾದ್ರೂ ಆಯ್ತಾ?
ಆಗ ಒಳಗಿನಿಂದ ಯಾರೋ ಮಣ್ಣಿನ ಮೇಲೆ ನಿಧಾನವಾಗಿ ನಡೀತಾ ಇರೋ ಸದ್ದು, ಮತ್ತೆ ಗಾಳಿಯಲ್ಲಿ ತೇಲಿ ಬಂದ ಹಾಗೆ ಧನ್ಯವಾದ ಅಂತ ಒಂದು ಕ್ಷೀಣವಾದ ಧ್ವನಿ ಕೇಳಿಸುತ್ತಂತೆ.
ಅಬ್ಬಾ, ಅಲ್ಲಿಗೆ ಕಥೆ ಮುಗೀತಾ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ಇದೆ. ಮರುದಿನ ಬೆಳಗ್ಗೆ ಆ ಶ್ಮಶಾನದ ಹತ್ರ ರಸ್ತೆ ಪಕ್ಕದಲ್ಲಿರೋ ಒಂದು ಎಲೆ ಮೇಲೆ ಒಣಗಿದ ಕೆಂಪು ಲಿಪ್ಸ್ಟಿಕ್ನಿಂದ ಬರೆದ ಅರ್ಧ ಹೃದಯದ ಗುರುತು ಕಾಣಿಸುತ್ತಂತೆ.
ಅರ್ಧ ಹೃದಯ, ಅದರ ಅರ್ಥವೇನು? ಅಪೂರ್ಣ ಪ್ರೀತಿ ಅಥವಾ?
ಗೊತ್ತಿಲ್ಲ.
ಅದಕ್ಕಿಂತ ವಿಚಿತ್ರ ಅಂದ್ರೆ ರವಿಯ ಕಾರಿನ ಚಕ್ರದ ಗುರುತುಗಳು ಸ್ಮಶಾನದ ಕಡೆ ಹೋಗಿರೋದು ಮಾತ್ರ ಇರುತ್ತೆ, ವಾಪಸ್ ಬಂದಿರೋ ಕುರುಹುಗಳೇ ಇರೋದಿಲ್ವಂತೆ.
ಏನು, ನಾನು ವಾಪಸ್ ಬಂದಿಲ್ವಾ ಅಥ್ವಾ ಬೇರೇನೋ ಆಗಿದ್ಯಾ? ಇದು ತುಂಬಾ ಗೊಂದಲ ಉಂಟು ಮಾಡುತ್ತೆ.
ಹೌದು, ಕಥೆ ಇಲ್ಲಿಗೆ ನಿಲ್ಲಲ್ಲ. ಕೊನೇಲ್ ಹೇಳೋ ಪ್ರಕಾರ ಇವತ್ತಿಗೂ ಆ ದಾರಿಯಲ್ಲಿ ಮಳೆ ಬರೋ ರಾತ್ರಿಗಳಲ್ಲಿ ಕೆಲವು ಡ್ರೈವರ್ಗಳು ಅವಳಿಗೆ ಲಿಫ್ಟ್ ಕೊಡ್ತಾರಂತೆ.
ಓ, ಅಂದ್ರೆ ಇದು ಮುಂದುವರೀತಾ ಇದ್ಯಾ?
ಹೌದು, ಆದ್ರೆ ಯಾವಾಗ ಅವಳ ಹತ್ರ ಆ ಬಿಳಿ ಶಾಲು ಇರೋದಿಲ್ವೋ ಆಗೆಲ್ಲ ಅವಳು ಕೇಳೋ ಪ್ರಶ್ನೆ ಒಂದೇ ಅಂತೆ, ನನ್ನನ್ನು ಮನೆಗೆ ತಗೊಂಡು ಹೋಗ್ತೀರಾ?
ಈ ಪ್ರಶ್ನೆ, ಸ್ಥಳೀಯರ ನಂಬಿಕೆ ಪ್ರಕಾರ ಈ ಪ್ರಶ್ನೆಗೆ ಯಾರಾದ್ರೂ ಇಲ್ಲ ಅಂತ ಉತ್ತರ ಕೊಟ್ರೆ ಅವರು ಮತ್ತೆ ಮನೆ ಸೇರೋದಿಲ್ಲಂತೆ.
ಅಂದ್ರೆ ಆ ಪ್ರಶ್ನೆ ಒಂದ್ ರೀತಿ ಪರೀಕ್ಷೆ ಇದ್ದ ಹಾಗೆ.
ಹೌದು. ನೋಡಿ, ಈ ಕಥೆ ರವಿಯೊಬ್ಬನ ಅನುಭವವಾಗಿ ಶುರುವಾಗಿ ಈಗ ಒಂದು ನಿರಂತರವಾಗಿ ಕಾಡೋ ದಂತಕಥೆಯಾಗಿ ಬದಲಾಗಿದೆ. ಒಂದು ವೇಳೆ ರವಿ ಆ ಶಾಲನ್ನ ವಾಪಸ್ ಇಟ್ಟಿರ್ಲಿಲ್ಲ ಅಂದಿದ್ರೆ ಅಥ್ವಾ ಇಲ್ಲ ಅಂತ ಹೇಳಿದ್ರೆ ಏನಾಗ್ತಿತ್ತು? ಈ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ.
ಹೌದು, ಕೆಲವು ದಾರಿಗಳು ನಮ್ಮನ್ನ ಆ ಅಂದ್ಕೊಂಡ ಜಾಗಕ್ಕೆ ಕರ್ಕೊಂಡು ಹೋಗಲ್ಲ ಅನಿಸುತ್ತೆ. ಅವು ನಮ್ಮನ್ನೇ, ನಮ್ಮೊಳಗಿನ ಭಯಗಳನ್ನೇ ಎದುರಿಸುವಂತೆ ಮಾಡ್ತವೆ.
ನಿಜ. ಇದು ಕೇವಲ ಒಂದು ದೆವ್ವದ ಕಥೆಯಾಗಿ ಉಳಿದೆ ನಂಬಿಕೆ, ವಿಧಿ, ನಮ್ಮ ಆಯ್ಕೆಗಳು ಇವೆಲ್ಲದರ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಅಂಜಲಿಯ ಕಥೆ ನಿಜವಾಗ್ಲೂ ಮುಗಿದಿದ್ಯಾ ಅಥವಾ ಆ ಪ್ರಶ್ನೆಯ ರೂಪದಲ್ಲಿ ಅದು ಇನ್ನೂ ಆ ದಾರಿಯಲ್ಲಿ ಅಲೆಯುತ್ತಿದೆಯಾ? ಬಹುಶಃ ಇದನ್ನ ಕೇಳುಗರೇ ಯೋಚಿಸಬೇಕು.